ಪ್ರಬಂಧ ಗ್ರಂಥಾಲಯ. ಪುಸ್ತಕಗಳನ್ನು ಸಂಗ್ರಹಿಸಿ ಇಡುವ ಸ್ಥಳವನ್ನು ಗ್ರಂಥಾಲಯ ಎನ್ನುವರು. ಗ್ರಂಥಾಲಯವು ಜ್ಞಾನ ಭಂಡಾರದ ಸ್ಥಳವಾಗಿದೆ. ಗ್ರಂಥಾಲಯಗಳಲ್ಲಿ ಶಾಲಾ ಗ್ರಂಥಾಲಯ, ಸಾರ್ವಜನಿಕ ಗ್ರಂಥಾಲಯ ಮತ್ತು ಖಾಸಗಿ ಗ್ರಂಥಾಲಯಗಳನ್ನು ಕಾಣಬಹುದಾಗಿದೆ. ಶಾಲಾ ಗ್ರಂಥಾಲಯದಲ್ಲಿ ಶಿಕ್ಷಣಕ್ಕೆ ಸಂಬಂಧಪಟ್ಟ ಪುಸ್ತಕಗಳನ್ನು ಇರುತ್ತವೆ. ಇಲ್ಲಿ ಶಾಲಾ ಮಕ್ಕಳಿಗೆ ಮಾತ್ರ ಪ್ರವೇಶವಿರುತ್ತದೆ. ಸಾರ್ವಜನಿಕ ಗ್ರಂಥಾಲಯವು ಸರ್ಕಾರದಿಂದ ಅಥವಾ ಸಮಾಜ ಸೇವಾ ಸಂಸ್ಥೆಗಳಿಂದ ಸ್ಥಾಪಿಸಲ್ಪಟ್ಟಿರುತ್ತದೆ. ಇಲ್ಲಿ ಎಲ್ಲರಿಗೂ ಪ್ರವೇಶವಿರುತ್ತದೆ. ಖಾಸಗಿ ಗ್ರಂಥಾಲಯವು ಒಬ್ಬ ವ್ಯಕ್ತಿ ತನ್ನ ಅಧ್ಯಯನಕ್ಕಾಗಿ ತನ್ನ ಅಭಿರುಚಿಗನುಗುಣವಾಗಿ ಸಂಗ್ರಹಿಸುವ ಪುಸ್ತಕಗಳು ಸಂಗ್ರಹವಾಗಿರುತ್ತದೆ. ಇದು ಆ ವ್ಯಕ್ತಿ ಅಧ್ಯಯನಕ್ಕೆ ಮಾತ್ರ ಸೀಮಿತವಾಗಿರುತ್ತದೆ. ಗ್ರಂಥಾಲಯದಲ್ಲಿ ಕಲೆ, ಸಾಹಿತ್ಯ, ವಿಜ್ಞಾನ, ಜನಪದ ಸಂಗೀತ, ಆಧ್ಯಾತ್ಮಿಕ ಮತ್ತು ಮಕ್ಕಳಿಗೆ ಸಂಬಂಧಿಸಿದ ಪುಸ್ತಕಗಳ ಸಂಗ್ರಹವಿರುತ್ತದೆ. ಗ್ರಂಥಾಲಯದಲ್ಲಿ ಎಲ್ಲರೂ ಮೌನವಾಗಿರಬೇಕು. ಓದುಗರು ಓದಿದ ನಂತರ ಪುಸ್ತಕಗಳನ್ನು ಹಿಂದಿರುಗಿಸಬೇಕು. ಪುಸ್ತಕವನ್ನು ಹಾನಿಗೊಳಿಸಿದರೆ ಅಥವಾ ತಡವಾಗಿ ಹಿಂದಿರುಗಿಸಿದರೆ ದಂಡ ವಿಧಿಸಲಾಗುತ್ತದೆ.
ಕೋಲ್ಕತ್ತಾದಲ್ಲಿ ಸ್ಥಾಪಿಸಿರುವ ರಾಷ್ಟ್ರೀಯ ಗ್ರಂಥಾಲಯ ಭಾರತದಲ್ಲಿಯೇ ಅತಿ ದೊಡ್ಡ ಗ್ರಂಥಾಲಯವಾಗಿದೆ. ನನಗೆ ಗ್ರಂಥಾಲಯವೆಂದರೆ ತುಂಬ ಇಷ್ಟ.